ಕುದುರೆಯ ಮೇಲೆ ಹತ್ತಿ ಕಾಶ್ಮೀರದ ಪಹಲ್ಗಾಮ್ ನೋಡ ಹೊರಟವರು ಹಿಂತಿರುಗಿ ಬಂದಿದ್ದು ಹೆಣವಾಗಿ. ಜಮ್ಮು ಕಾಶ್ಮೀರ ಹಾಗೂ ಭಯೋತ್ಪಾದನೆಯ ನಂಟು ಹೊಸತೇನಲ್ಲ. ಹಲವಾರು ವರ್ಷಗಳಿಂದ ಭಯೋತ್ಪಾದಕರ ಅಟ್ಟಹಾಸಕ್ಕೆ ಬಲಿಯಾಗಿ ನಿಧಾನಕ್ಕೆ ಚೇತರಿಸಿಕೊಳ್ಳುತ್ತಿದ್ದ ರಾಜ್ಯ ಜಮ್ಮು ಕಾಶ್ಮೀರ. ಆದರೆ ಏಪ್ರಿಲ್ 23, 2025 ಈ ದಾಳಿ ಭಾರತದ ಇತಿಹಾಸ ಪುಟದಲ್ಲಿ ಕರಾಳ ಅಧ್ಯಾಯವನ್ನ ಬರೆದು ಬಿಡುತ್ತೆ. ಕೇವಲ ಸೈನಿಕರು ಮಾತ್ರವಲ್ಲ, ಪ್ರವಾಸಿಗರು ಸುರಕ್ಷಿತರಲ್ಲ ಅನ್ನುವಷ್ಟು ದೊಡ್ಡ ಭಯೋತ್ಪಾದಕ ದಾಳಿ 25ಕ್ಕೂ ಹೆಚ್ಚು ಜನರನ್ನ ಬಲಿ ತೆಗೆದುಕೊಳ್ಳುತ್ತೆ. ಇತ್ತೀಚಿನ ವರ್ಷಗಳಲ್ಲಿ ಕಾಶ್ಮೀರದಲ್ಲಿ ನಡೆದ ಅತಿದೊಡ್ಡ ನಾಗರಿಕರ ಮೇಲಿನ ದಾಳಿ ಇದಾಗಿದೆ. ಆದರೆ ಇಲ್ಲಿನ ಮಾಧ್ಯಮಗಳು ಹಿಂದೂ ಮುಸ್ಲಿಂ ಎಂದುಕೊಂಡು ದ್ವೇಷ ಹರಡುವ ಕಾರ್ಯದಲ್ಲಿ ಬ್ಯುಸಿಯಾಗಿದೆ. ಭಯೋತ್ಪಾದನೆ ಮಾಡಿದವನು ಮುಸ್ಲಿಮನಾಗಿದ್ದರೆ ನಡು ರಸ್ತೆಯಲ್ಲಿ ನಿಲ್ಲಿಸಿ ಗುಂಡು ಹಾರಿಸಿ ಕೊಂದು ಹಾಕಿ. ಭಯೋತ್ಪಾದಕ ಯಾವ ಧರ್ಮದವನೇ ಆಗಿರಲಿ ಜೀವಂತವಾಗಿ ಸುಟ್ಟು ಹಾಕಿ. ಆದ್ರೆ ಅಮಾಯಕ ಜನರ ತಲೆಗೆ ಭಯೋತ್ಪಾದನೆಯ ಹೆಸರನ್ನ ಕಟ್ಟುವ ಕೆಲಸ ಬಿಡಿ. ನಾಥುರಾಮ್ ಗೋಡ್ಸೆ ಗಾಂಧಿಯನ್ನ ಕೊಂದ ಎಂದು ಪೂರ್ತಿ ಹಿಂದೂ ಸಮಾಜವನ್ನ ಭಯೋತ್ಪಾದಕರೆಂದು ಹೇಳುವುದು ಎಷ್ಟು ತಪ್ಪು, ಅದೇ ರೀತಿ ಮುಸಲ್ಮಾನ ಮಾಡಿದ ದಾಳಿಗೆ ಮುಸ್ಲಿಂ ಸಮುದಾಯವನ್ನ ಭಯೋತ್ಪಾದಕರು ಅನ್ನುವುದು ಕೂಡ ಅಷ್ಟೇ ತಪ್ಪು. ದೇಶದ ಶಾಂತಿಯನ್ನ ಕೆಡಿಸಿ ಅದರಿಂದ ಲಾಭ ಪಡೆದುಕೊಳ್ಳಬೇಕು ಅನ್ನುವ ಭಯೋತ್ಪಾದಕರ ಕನಸನ್ನ ಈ ದೇಶದ ಮಾಧ್ಯಮ ನನಸು ಮಾಡುವಂತೆ ಕಾಣುತ್ತಿದೆ. ಇಂದು ಚರ್ಚೆಯಾಗಬೇಕಾದ ವಿಷಯ ಯಾವುದೋ ಜಾತಿ ಅಥವಾ ಧರ್ಮದ್ದಲ್ಲ. ದಾಳಿಗೆ ಒಳಗಾಗಿರುವ ಸಂತ್ರಸ್ತರು ಹೇಳುವ ಪ್ರಕಾರ ಪೆಹಲ್ಗಾಮ್ನ ಘಟನೆ ನಡೆದ ಸ್ಥಳದಲ್ಲಿ ಒಬ್ಬನೇ ಒಬ್ಬ ಪೊಲೀಸ್ ಆಗಲಿ ಅಥವಾ ಸೈನಿಕರಾಗಲಿ ಇರಲಿಲ್ಲ. ಈ ಘಟನೆ ಸಂಭವಿಸಿರೋದು ಜನನಿಬಿಡ ಪ್ರದೇಶದಲ್ಲ, ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂದು ಕರೆಯುವ ಕಾಶ್ಮೀರದ ಪಹಲ್ಗಾಮ್ನಲ್ಲಿ. ದಿನನಿತ್ಯ ಸಾವಿರಾರು ಪ್ರವಾಸಿಗರ ಹೆಜ್ಜೆ ಗುರುತಿಗೆ ಸಾಕ್ಷಿಯಾಗುವ ಈ ಸ್ಥಳದಲ್ಲಿ ಯಾವುದೇ ಸೈನಿಕರಾಗಲಿ ಅಥವಾ ಪೊಲೀಸರಾಗಲಿ ಇರದಿರಲು ಕಾರಣವಾದರೂ ಏನು? ಕಾಶ್ಮೀರದಲ್ಲಿ ಹೆಜ್ಜೆ ಹೆಜ್ಜೆಗೂ ಒಬ್ಬ ಸೈನಿಕರನ್ನ ನೋಡಬಹುದಾದ ಈ ಕಾಲದಲ್ಲಿ ಪಹಲ್ಗಾಮ್ನಲ್ಲಿ ಓರ್ವ ಸೈನಿಕನೂ ಇರಲಿಲ್ಲ ಅನ್ನುವಾಗ ಅಚ್ಚರಿ ಮೂಡೋದಂತೂ ಸುಳ್ಳಲ್ಲ. ಇದರ ಹಿಂದಿನ ಕಾರಣವೇನು? ಎಲ್ಲವೂ ಕೂಡ ತನಿಖೆಯ ನಂತರವಷ್ಟೇ ಹೊರಬರಬೇಕಿದೆ. ನಾವು ಚರ್ಚಿಸಬೇಕಿರೋದು ಭದ್ರತೆಯ ಕುರಿತಾಗಿಯೇ ಹೊರತು ಧರ್ಮದ ಅಮಲಿನಲ್ಲ. ಧರ್ಮದ ಬಗೆಗಿನ ಚರ್ಚೆ ಈ ಯಾವ ಘಟನೆಗಳಿಗೂ ನ್ಯಾಯ ಕೊಡಿಸೋದಿಲ್ಲ ಅನ್ನೋದನ್ನ ನಾವು ಮೊದಲು ತಿಳಿದುಕೊಳ್ಬೇಕು. ಪೆಹಲ್ಗಾಮ್ನಲ್ಲಿ ದಾಳಿಗೆ ಒಳಗಾದ ಅದೆಷ್ಟೋ ಜನರನ್ನ ರಕ್ಷಿಸಿರೋದು ಕೂಡ ನೀವಿಂದು ದ್ವೇಷಿಸುತ್ತಿರುವ ಧರ್ಮದವರೇ ಎಂದು ನೆನಪಿರಲಿ.
ये मैसेज भी जाना चाहिए कि जो लोग बोले कि उन्होंने पूछा पहले कि आप हिंदू हो क्या, अगर हिंदू हो तो उन्होंने मारा और मुस्लिम को नहीं मारा। ये इंडिया में मैसेज जा रहा है। ऐसा नहीं है, मैं सुबह से कश्मीर में घूम रही हूँ, मैं एक हिंदू हूँ, लेकिन मुस्लिम भाई हमारे कंधों से कंधे मिला के हमारे साथ खड़े हैं और उनको ना हिंदू से खतरा हो रहा है ना हम लोगों को मुस्लिम से खतरा हो रहा है।
ಇದು ನಾನು ಹೇಳುತ್ತಿರೋದಲ್ಲ, ಅಲ್ಲಿನ ಪರಿಸ್ಥಿತಿಗೆ ಕಕ್ಕಾಬಿಕ್ಕಿಯಾದ ಪ್ರವಾಸಿಗರು ಹೇಳುತ್ತಿರುವ ಮಾತು. ಇದ್ಯಾವುದನ್ನು ಮಾಧ್ಯಮಗಳು ನಿಮಗೆ ತೋರಿಸೋದೇ ಇಲ್ಲ. ಯಾಕಂದ್ರೆ ಸತ್ಯ ಹೇಳಿದರೆ ಜನರಿಗೆ ಎಲ್ಲಿ ಅನ್ಯ ಧರ್ಮದ ಮೇಲೆ ದ್ವೇಷ ಕಡಿಮೆ ಆಗುತ್ತೋ ಅನ್ನುವ ಭಯ. ನಾವು ನೀವೆಲ್ಲರೂ ಚಿಂತಿಸಬೇಕಾದ ವಿಷಯವೇನೆಂದ್ರೆ, ಇಷ್ಟೊಂದು ಭದ್ರತೆ ಇರುವ ಕಾಶ್ಮೀರದಲ್ಲಿ ಉಗ್ರರ ಕೈಗೆ ಬಂದೂಕು ಹೇಗೆ ಬಂತು? ಮಂತ್ರಿಗಳೇ ಹೇಳುವ ಪ್ರಕಾರ ಲೇಸರ್ ತಂತ್ರಜ್ಞಾನ ಅಳವಡಿಸಿದ ಗಡಿಗಳ ಮೂಲಕ ಉಗ್ರರ ನುಸುಳುವಿಕೆ ಹೇಗೆ ಸಾಧ್ಯ? ಭದ್ರತೆಗಾಗಿ ಸಾವಿರಾರು ಕೋಟಿಗಳನ್ನ ಖರ್ಚು ಮಾಡಿ ಖರೀದಿಸುವ ತಂತ್ರಜ್ಞಾನದ ಬಳಕೆ ಯಾವಾಗ?
ಭಯೋತ್ಪಾದಕರ ದಾಳಿ ನಡೆದು 24 ಗಂಟೆಗಳು ಕಳೆದರೂ ಕೂಡ ಒಬ್ಬನೇ ಒಬ್ಬ ಭಯೋತ್ಪಾದಕನ ಸುಳಿವಾಗಲಿ ಹತ್ಯೆಯಾಗಲಿ ನಡೆದಿಲ್ಲ. ಹಾಗಾದರೆ ಈ ಭಯೋತ್ಪಾದಕರು ಹೋದದ್ದಾದರೂ ಎಲ್ಲಿಗೆ? ಇವೆಲ್ಲವನ್ನ ಕೂಡ ನಾವು ಗಟ್ಟಿ ಧ್ವನಿಯಲ್ಲಿ ಪ್ರಶ್ನಿಸಬೇಕಿದೆ. ನನಗೆ ನಮ್ಮ ಸೈನಿಕರ ಮೇಲೆ ಒಂದು ಸಣ್ಣ ಅಣುವಿನಷ್ಟು ಅನುಮಾನವಿಲ್ಲ. ಇಂದಲ್ಲ ನಾಳೆ ಭಯೋತ್ಪಾದಕರನ್ನ ಸೆರೆ ಹಿಡಿದು ಕಾನೂನಿನ ಮುಂದೆ ಒಪ್ಪಿಸುತ್ತಾರೆ ನಿಜ. ಆದರೆ ಒಂದು ನೆನಪಿರಲಿ, ಪುಲ್ವಾಮಾ ದಾಳಿಗೆ ಬಳಸಿದ 300 ಕೆಜಿ RDX ಹೇಗೆ ದೇಶದ ಒಳಗೆ ಬಂತು ಎಂದು ಇಲ್ಲಿಯವರೆಗೂ ಉತ್ತರ ಸಿಕ್ಕೇ ಇಲ್ಲ. ಭಯೋತ್ಪಾದಕರಿಗೆ ನಮ್ಮ ಸೈನಿಕರ ಚಲನವಲನಗಳ ಬಗ್ಗೆ ಮಾಹಿತಿ ಕೊಟ್ಟವರು ಯಾರು ಎಂದು ಇನ್ನೂ ತಿಳಿದಿಲ್ಲ. ಹಾಗಾದರೆ ನಮ್ಮ ದೇಶದಲ್ಲೇ ಇದ್ದುಕೊಂಡು ನಮ್ಮ ದೇಶವನ್ನೇ ನಾಶ ಮಾಡಲು ಹೊರಟಿರುವವರು ಯಾರು? ಸರ್ಕಾರ ಹೇಳುತ್ತಾ ಬರುತ್ತಿರೋದು ಕಾಶ್ಮೀರದಲ್ಲಿ ಎಲ್ಲವೂ ಸರಿ ಹೋಗಿದೆ, ಅಲ್ಲಿ ಭಯೋತ್ಪಾದನೆ ನಾಶವಾಗಿದೆ ಎಂದು. ಇಲ್ಲ, ಯಾವುದೂ ಸರಿ ಹೋಗಿಲ್ಲ. 2018ರಿಂದ 2022ರವರೆಗೆ 174 ನಾಗರಿಕರ ಹತ್ಯೆಯಾಗಿದೆ. ಭಯೋತ್ಪಾದನೆಯ ಹೊಸ ಸ್ವರೂಪ ಇಂದು ಪ್ರವಾಸಿಗರ ರೂಪದಲ್ಲಿ ಬಲಿಯಾಗಿದೆ. ಪಾಕಿಸ್ತಾನದ ಈ ಕುತಂತ್ರಕ್ಕೆ ಧರ್ಮದ ಲೇಪನವನ್ನ ಹಚ್ಚಿ ದೇಶದ ಒಳಗೆ ಬೆಂಕಿ ಹಚ್ಚುವ ಕೆಲಸ ಜೋರಾಗಿ ನಡೆಯುತ್ತಿದೆ. ಮತ್ತೆ ಹೇಳುತ್ತಿದ್ದೇನೆ, ಭಯೋತ್ಪಾದಕ ಮುಸ್ಲಿಮನೇ ಆಗಿರಲಿ ಅಥವಾ ಹಿಂದುವೇ ಆಗಿರಲಿ, ಅಮಾಯಕರ ದೇಹದಲ್ಲಿ ಹರಿಸಿದ ನೆತ್ತರಿಗೆ ಉತ್ತರವೂ ಕೂಡ ನೆತ್ತರಲ್ಲೇ ಬೇಕಿದೆ. ಬಲಿಯಾದ ಜೀವಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ.